ಬೋರ್ ಆಗ್ತಿದ್ಯಾ? ಇಂಟ್ರೆಸ್ಟ್ ಆಗಿದ್ಯಾ? ಹಾ, ಕಲ್ತ್ಕೊತಿದ್ದೀರಾ? ವಿಷಯ ಕಲ್ತ್ಕೊತಿದ್ದೀರಾ? ಹಾ, ಕಲ್ತ್ಕೊತಿದ್ದೀರಾ ಇಲ್ವಾ? ಸರಿ, ಓಕೆ, ಮಾತಾಡ್ಬೇಕು. ಸುಮ್ನೆ ನಾವು ಪ್ರೈಸ್ ಲಾರ್ಡ್, ಹಾಲೆಲೂಯಾ, ಆಮೇನ್ ಹೇಳಿ ಹಂಗೆಲ್ಲ ಹೇಳ್ಸಲ್ಲ ನಾವು. ಸರಿನಾ? ವಿಷಯ ಒಳಗೋಗ್ತಿದ್ಯಾ ಇಲ್ವಾ ನಮಗೆ ಫಸ್ಟ್ ಗೊತ್ತಾಗ್ಬೇಕು, ಸರಿನಾ? ಓಕೆ, ಎಷ್ಟ್ ಜನಕ್ಕೆ ಕಲ್ತ್ಕೊಳಕ್ ಇಷ್ಟ? ಈಗ ದೇವ್ರು ಹೇಳ್ಕೊಟ್ಮೇಲೆ ಲೆಕ್ಕ ಕೇಳ್ತಾರೆ, ಕೊಟ್ಮೇಲೆ ಲೆಕ್ಕ ಕೇಳ್ತಾರ ಇಲ್ವಾ? ನಿಮ್ಮ ಯಜಮಾನ್ರ ಹತ್ರನೋ ಇಲ್ಲ ನಿಮ್ಮ ಅಪ್ಪನ ಹತ್ರನೋ ನಿಮ್ಮ ಅಮ್ಮನ ಹತ್ರನೋ ಕಾಸು ಕೇಳ್ತೀರಾ, ಒಂದ್ 500 ರೂಪಾಯಿ ಕೊಡಿ, 1000 ರೂಪಾಯಿ ಕೊಡಿ ಅಂತ. 1000 ರೂಪಾಯಿ ಕೊಟ್ಟ ತಕ್ಷಣ ಅಪ್ಪ ಹಾ ಸೂಪರ್ ಆಗಿ ಖರ್ಚು ಮಾಡ್ದನು ಹಂಗ ಹೇಳ್ತಾರ? ಆ 1000 ರೂಪಾಯಿ ತಕ ಹೋಗಿ ಆಳೋದನು ಹಂಗ್ ಕೇಳ್ತಾರ? ಏನ್ ಹೇಳ್ತಾರೆ? ಏನ್ ಮಾಡ್ದೆ ಅಂತ ಕೇಳ್ತಾರಲ್ವಾ? ಈಗ ನಮ್ಗೆ ಕಲ್ಸ್ಕೊಟ್ಮೇಲೂ ದೇವ್ರು ಅದನ್ನ ಹೆಂಗ್ ಉಪಯೋಗಿಸ್ಕೊಂಡೆ ಅಂತ ಕೇಳ್ತಾರೆ ನೆಕ್ಸ್ಟು. ಈಗ ಹೇಳಿ, ಎಷ್ಟ್ ಜನಕ್ಕೆ ಕಲ್ತ್ಕೊಳಕ್ ಇಷ್ಟ? ಎಷ್ಟೋ ಕೈಗೆ ಕಾಳುಗಳು ಕಾಣಿಸ್ತಾ ಇಲ್ಲ, ಮೊದ್ಲೇ ಕೈಗಳು. ಹಾ, ಹೆಂಗೆ ಹೇಳ್ಕೊಟ್ರು ಕಲ್ತ್ಕೋಬೇಕು ನಾವು, ಸರಿನಾ? ಕಲ್ತ್ಕೊಳಕ್ಕೆ ಬಂದಿರೋದು ನಾವಿಲ್ಲಿ. ಚರ್ಚ್ ಇದೆ ಗೊತ್ತಾ, ಇದೊಂಥರ ಸ್ಕೂಲ್ ತರ, ಇದೊಂಥರ ಹಾಸ್ಪಿಟಲ್ ತರ. ಇದು ನಮ್ಮನ್ನ ತಪ್ಪು ಮಾಡಿದ್ರೆ ತಿದ್ದಿ ಕಳಿಸುವಂತ ಸ್ಕೂಲು, ರೋಗ ಬಂದಿದ್ರೆ ಇಂಜೆಕ್ಷನ್ ಕೊಟ್ಟು ಕಳಿಸುವಂತ ಆಸ್ಪತ್ರೆ. ಅರ್ಥ ಆಯ್ತಿದ್ಯಾ? ಇದು ಶೋರೂಮ್ ಅಲ್ಲ. ಇಲ್ಲಿ ಬಂದ್ಬಿಟ್ಟು ಸಿಂಗಾರ ಬಂಗಾರ ಮಾಡ್ಕೊಂಡು ಹಿಂಗೆಲ್ಲ ಬಂದ್ಬಿಟ್ಟು ನಾನು ಈ ಕಲರ್ ಇವತ್ತು ಹಾಕ ಬಂದಿದ್ದೀನಿ, ನೀನ್ ಯಾವ ಕಲರ್ ಹಾಕ ಬಂದಿದ್ಯಾ, ಆ ಹಿಂಗೆ ಶೋ ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ ತೋರಿಸ್ಬಿಟ್ಟು ಹೋಗಕ್ ಬಂದಿಲ್ಲ ಇಲ್ಲಿ. ಅರ್ಥ ಆಯ್ತಾ? ಆ ಇವತ್ತು ಚರ್ಚಿಗೆ ಬರೋದೇ ಹಂಗೆ, ಲಿಪ್ಸ್ಟಿಕ್ ಬಳ್ಕೊಳ್ಳೋದು ಅಲ್ಲ, ಅದೆಲ್ಲ ಬಳ್ಕೊಳ್ಳೋದು ತಪ್ಪೋದಲ್ಲ, ಬಳ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. ಆದ್ರೆ ಯೇಸು ಸ್ವಾಮಿನ ಜೊತೆಗೆ ಇಟ್ಕೊಂಡ್ ಬಳ್ಕೊಳ್ಳಿ. ಅದೆಲ್ಲ ಇರಬಾರ್ದು ಸಭೆ ಒಳಗಡೆ, ಸರಿನಾ? ಅವೆಲ್ಲ ಇವನ್ ಕುತಂತ್ರಗಳು ಇದೆಲ್ಲ. ಪ್ರಾರ್ಥನೆನೇ ಮಾಡಲ್ಲ ನಾವು, ಸಿಂಗಾರ ಬಂಗಾರ ಮಾಡ್ಕೊಂಡು ಸಿಪ್ಪೆಗೆ ಸಿಂಗಾರ ಮಾಡ್ಕೊಂಡು ಒಳಗ ಆತ್ಮ ಕೊಳ್ತೋಗಿದ್ರೆ ಏನ್ ಯೂಸು? ವ್ಯರ್ಥ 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 ವ್ಯರ್ಥ. ಏನ್ ಮಾಡಕ್ ಐಕಿಲ್ಲ. ಇಡೀ ಲೋಕ ಸಂಪಾದನೆ ಮಾಡ್ಕೊಂಡು ನಿಮ್ ಪಾಸ್ಟರ್ ಹೇಳಿದ್ರು ದೊಡ್ಡ ಮನೆ, ಚಿಕ್ಕ ಮಗನಿಂದ ಏನಂತೆ ನೆಮ್ಮದಿ ಇಲ್ಲ, ಏನ್ ಪ್ರಯೋಜನ? ಯೇಸು ಸ್ವಾಮಿ ಹೇಳ್ತಾರೆ, ಇಡೀ ಲೋಕನ ಸಂಪಾದನೆ ಮಾಡ್ಕೊಂಡು ನಿನ್ನ ಆತ್ಮನ ನಷ್ಟಪಡಿಸ್ಕೊಂಡ್ರೆ. ಇವತ್ ನಾವ್ ಇವತ್ತೇನ್ ಗೊತ್ತಾ, ನಾವಿವತ್ತು ದೀಕ್ಷಾಸನ ತಗೊಬಿಟ್ಟಿದೀವಿ ಮುಳುಗಿ. ನಾವಿವತ್ತು ತಿಂಗಳು ನಾವು ಕರ್ತನ ಮೇಜಲ್ಲಿ ಪಾಲ್ಗೊಳ್ತೀವಿ, ನಾವು ಪರಲೋಕದವ್ರು, ಪರಲೋಕ ಕೊಂಡೋಗ್ಬಿಡ್ತೀವಿ ಅಂತ. ಯೇಸು ಸ್ವಾಮಿ ಬಂದ್ರೆ ಎಲ್ಲಾರು ಬಂಡವಾಳ ಏನೋ ಅಂತ ಗೊತ್ತಾಗೋದು. ಬೈಬಲಲ್ಲಿ ಒಂದು ವಾಕ್ಯ ಬರೆದಿದೆ, ಹಬಕ್ಕೂಕ 2ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ ಏನ್ ಬರೆದಿದೆ ಗೊತ್ತಾ? ಓದಿ ಬದರ್ ತೆಗ್ದಿದ್ರೆ,
ಗೋಡೆಯೊಳಗಿಂದ ಕಲ್ಲು
ಗೋಡೆಯೊಳಗಿಂದ ಕಲ್ಲು, ಯೌವನಸ್ಥರೇ ಕೇಳಿಸ್ಕೊಳ್ಳಿ, ಗೋಡೆಯೊಳಗಿರುವಂತ ಕಲ್ಲು ನಿನ್ನ ಮೇಲೆ, ಪೇಜ್ ನಂಬರ್ ಹೇಳ್ಬಿಡಿ, ತಪ್ಪು ಹೊರಿಸಿ ಕೂಗುವುದು.
ನಿನ್ನ ಮೇಲೆ ತಪ್ಪೊರೆಸಿ ಕೂಗುವುದು.
ಎಷ್ಟು? 994.
ಛಾವಣಿಯು
ಒಂದ್ ನಿಮಿಷ ಎಲ್ಲ ತೆಗೆದ್ಬಿಡ್ಲಿ. ಓದಿ ಬೇಗ ಬೇಗ, ಟೈಮ್ ಇಲ್ಲ. ಹಾ
ಮರಗಳೊಳಗಿಂದ ತೊಲೆಯು ಹೌದು ಎನ್ನುವುದು.
ಹಾ ಏನಂತೆ? ಚಾವಣಿಯ ಮರಗಳ ಒಳಗಿಂದ ತೊಲೆಯು ಹೌದು ಅಂತದಂತೆ.
ಮರಗಳೊಳಗಿಂದ ತೊಲೆಯು ಹೌದೆನ್ನುವುದು.
ಅರ್ಥ ಆಗ್ತಿದ್ಯಾ? ಇವತ್ತು ನಾವು ನಮ್ಮ ಅಪ್ಪ ಅಮ್ಮನಿಗೆ ಕಾಣಕ್ಕಿಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಎದುರುಗಡೆ ನಿಂತವ್ರೆ. ಈ ಕಡೆ ನೋಡಿ, ಎಲ್ಲ ನಮ್ಮ ಅಪ್ಪ ಅಮ್ಮ ಎದುರುಗಡೆ ನಿಂತ್ಕೊಂಡವ್ರೆ. ನಾವು ಗೋಡೆ ಕಡೆ ತಿರ್ಕೊಂಡು ಹಿಂಗ್ ಮೊಬೈಲಲ್ಲಿ ಏನೋ ನೋಡ್ತಿದ್ರೆ ಹಿಂದೆ ದೇವ್ರು ಕಲ್ಲಲ್ಲಿ CC camera ಇಟ್ಟಿದ್ದಾರೆ. ಅಲ್ಲಿದೆ, ಓದಿ ಕರೆಕ್ಟ್ ಆಗಿ. ಗೋಡೆಗಳಿಂದ
ಗೋಡೆ ಒಳಗಿಂದ ಕಲ್ಲು ನಿನ್ನ ಮೇಲೆ ತಪ್ಪು ಹೊರಿಸಿ ಕೂಗುವುದು.
ಕಲ್ಲು ನಿನ್ನ ಮೇಲೆ ಕೂಗ್ತದಂತೆ, ಲೇ ಎಲ್ಲ ಮಾಡ್ತಿದ್ದಿ ಅಂತ. ಚಾವಣಿಯ ಮರಗಳ ಒಳಗಿಂದ ತೊಲೆಯು ಹೌದು ಅವತ್ತ ಅಲ್ಕಾಂಗ್ ಮಾಡ್ತಿದ್ದ ಅವನು.
ಹೌದು.
ಅದಕ್ಕೆ ಸ್ವಾಮಿ ಹೇಳ್ತಾರೆ ಹೊಸ ಒಡಂಬಡಿಕೆಯಲ್ಲಿ, ನಿನ್ನ ಕಣ್ಣಿನೊಳಗಿರುವ ತೊಲೆಯನ್ನು ತೆಗಿದೆ, ನಿನ್ನ ಸಹೋದರನ ಕಣ್ಣೊಳಗೆ ರವೆ ತೆಗಿಯಕ್ ಹೋದ್ರೆ ಆ ತೊಲೆ ನಿನ್ನ ಮೇಲೆ ತಪ್ಪು ಹೊರಿಸುತ್ತೆ ಅಂತ. ಅರ್ಥ ಆಯ್ತಾ? ನನ್ ಕಣ್ಣೊಳಗಡೆ ತೊಲೆನೇ ತೆಗಿದೆ ನಾನು, ಬನ್ನಿ ಇಲ್ಲಿ ನಿಮ್ ಕಣ್ಣೊಳಗಡೆ ರವೆ ತೆಗಿತೀನಿ, ಬನ್ನಿ ಬನ್ನಿ. ನನ್ನ ಮಗನೇ ಅವತ್ತ ಇಷ್ಟನೇ ತಾರೀಕು ಬಾಗ್ಲ ಹಚ್ಕೊಂಡು ಹಿಂಗ್ ಮಾಡ್ತಿದ್ದಲ್ಲ, ಅರ್ಥ ಆಯ್ತಿದ್ಯಾ? ಹೇಳ್ತದೆ. ಅದಕ್ಕೆ ಆತನ ಕಣ್ಣಿಗೆ ಮರೆಯಾದದ್ದು ಒಂದೂ ಇಲ್ಲ ಅಂತ ಬರೀತಾನೆ 4ನೇ ಅಧ್ಯಾಯದಲ್ಲಿ ಇಬ್ರಿಯರ ಬರೆದ ಪತ್ರಿಕೆಯಲ್ಲಿ. ಆತನಿಗೆ ಎಲ್ಲವೂ ಬಟ್ಟ ಬಯಲಾಗಿದೆ. ದೇವರ ಕಣ್ಣಿಗೆ ಯಾವುದು ಔಸ್ಕಂಡಲ ಮಾಡಕ್ಕಾಗಲ್ಲ. ಕೀರ್ತನೆಗಳು 139ರಲ್ಲಿ ಬರೀತಾನೆ, ನಾನು ಎಲ್ಲೋಗ ಔಸ್ಕೊಳ್ಳಿ ಅಂತ, ಎಲ್ಲೋದ್ರು ಇದೆಯಲ್ಲ ಸ್ವಾಮಿ ಅಂತ. ಅರ್ಥ ಆಯ್ತಾ? ಮಂಗಾಲ ಮಾಡಕ್ ಆಗಕ್ಕಿಲ್ಲ, ಸರಿನಾ? ಇನ್ಮೇಲೆ ಹುಷಾರಾಗಿರಿ ಯೂತ್ಸ್, ಬಾಯ್ಸ್ ಅಂಡ್ ಗರ್ಲ್ಸ್, ಸರಿನಾ? ಎಲ್ಲರೂ ಕೇರ್ಫುಲ್ ಆಗಿರ್ಬೇಕು. ಯೌವನ ಕಾಲದಲ್ಲಿ ಸೃಷ್ಟಿಕರ್ತವನ್ನ ಸ್ಮರಿಸ್ಬೇಕು. ನಾವು ನಿಮ್ಮ ಏಜ್ನೇ ಕ್ರಾಸ್ ಮಾಡ್ಕ ಬಂದಿರೋರು ಇಲ್ಲಿಗೆ, ಡೈರೆಕ್ಟ್ ಆಗಿ ಏಜಿಗೆ ಬಂದಿಲ್ಲ. ಎಲ್ಲ ಅವತಾರಗಳು ನಮ್ಮ ಅವತಾರಗಳೆಲ್ಲ ನಿಮ್ ಪಾಸ್ಟರ್ ಗೊತ್ತು ನಾವ್ ಹೆಂಗಿದ್ವು ಅಂತ. ಪೌಲನ್ ಸಮಯದಲ್ಲಿ ನಾನಿದ್ದಿದ್ರೆ ಪೌಲ ಪಾಪಿಗಳಲ್ಲೇ ದೊಡ್ಡ ಪಾಪಿ ನಾನು ಅಂತ ಬರೀತಿರಲ್ಲ, ಪಾಪಿಗಳಲ್ಲೇ ದೊಡ್ಡ ಪಾಪಿ ಜಾನ್ ಅಂತ ಬರೀತಾ ಇದ್ದ. ಅಷ್ಟು ಅಲ್ಕಾಗಿದ್ದ ನಾನು. ಎಲ್ಲಾ ತರ ಮಾಡಿ ಇವತ್ತು ದೇವ್ರಿಗೋಸ್ಕರ ನಿಂತಿದೀವಿ ಈ ಜಾಗದಲ್ಲಿ. ಅರ್ಥ ಆಗ್ತಿದ್ಯಾ? ದೇವ್ರ ಮನಸ್ಸನ್ನ ನಾವು ನೋಯ್ಸಕ್ಕೆ ಹೋಗ್ಬಾರ್ದು. ನಿಮ್ಮ ಅಪ್ಪ ಅಮ್ಮನ ಮನಸ್ಸು ನೋಯ್ಸಕ್ ಹೋಯ್ತೀರಾ ಯಾವತ್ತಾದ್ರೂ? ಏನಕ್ಕೆ?
ನೋಯ್ತೀರಾ? ಸುಮ್ನೆ ಎಲ್ಲ ಹೇಳಂಗಿಲ್ಲ ಇಲ್ಲಿ. ಎಲ್ಲರೂ ನೋಯಿಸಿದೀವಿ ಇಲ್ಲಿ, ಯಾರು ಸಾಚಾಗಳಿಲ್ಲ, ಎಲ್ಲರೂ ನೋಯಿಸಿದೀವಿ. ಗೊತ್ತಾಗ್ತಿದ್ಯಾ? ತಪ್ಪು ಅಂತ ಗೊತ್ತಾದ್ಮೇಲೆ ಆ ದಿಕ್ಕೆ ತಲೆ ಹಾಕಿ ಮಲಗ್ಬಾರ್ದು, ಬಿಟ್ಟು ಓಡ್ ಬಂದ್ಬಿಡ್ಬೇಕು ಈ ಕಡೆ.